ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M G channel. Friend, ಯಾರೆಲ್ಲ ಡ್ರೀಮ್ ಇಲೆವೆನ್ ಈ ಒಂದು ಫ್ಯಾಂಟಸಿ ಗೇಮ್ನಲ್ಲಿ ಯಾರೆಲ್ಲ ಟೀಮ್ ಕ್ರಿಯೇಟ್ ಮಾಡಿ, ಯಾರೆಲ್ಲ ಟೀಮ್ ಜಾಯಿನ್ ಮಾಡಿ, ಯಾರೆಲ್ಲ ಕೋಟಿ ಗೆಲ್ಲಬೇಕು ಅಂದು ಟೀಮ್ ಜಾಯಿನ್ ಮಾಡಿಕೊಂಡು ಐವತ್ತೊಂಬತ್ತು ರೂಪಾಯಿ ನೀವು ಜಾಯ್ನ್ ಆಗ್ತೀರಾ. ಈ ಒಂದು ಜಾಯಿನ್ ಆದಾಗ ನೀವು ಇದರಲ್ಲಿ ಕೋಟಿ ಗೆಲ್ಬೋದಾ? ಒಂದು ಕೋಟಿ ಅಥವಾ ಎರಡು ಕೋಟಿ ಫಸ್ಟ್ ಪ್ರೈಸ್ ಇದರಲ್ಲಿ ಗೆಲ್ಬೋದಾ, ಗೆಲ್ಲುವ ಸಾಧ್ಯತೆ ಇರುತ್ತಾ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಭಾಳ ಜನ ಏನು ತಿಳ್ಕೊಂಡಿರಂದರೆ ಇದರಲ್ಲಿ ಒಂದನೇ ರ್ಯಾಂಕಿಂಗ್, ಎರಡನೇ ರ್ಯಾಂಕಿಂಗು ಬರೋಕ್ಕೆ ಸಾಧ್ಯನೇ ಅಲ್ಲ. ಇದು ಫೇಕ್ I D hockey dream ಇಲೆವೆನ್ನವರೇ ಅವರೇ ಒಂದನೇ ರ್ಯಾಂಕಿಂಗು, ಎರಡನೇ ರ್ಯಾಂಕಿಂಗು, ಹತ್ತನೇ ರ್ಯಾಂಕಿಂಗ್ ತನಕನೂ ಕೂಡ ಅವರೇ ರ್ಯಾಂಕಿಂಗ್ನ ಇದ್ದು ಅವರೇ ಕೂಡ ಎಲ್ಲ ದುಡ್ಡು ವಿನ್ ಆಗ್ತಾರೆ. ಎಲ್ಲರಿಗೂ ಕೂಡ ಜನಕ್ಕೆ ಫೇಕ್ ಮಾಡ್ತಾರೆ ಅನ್ನೋದು ಸುದ್ದಿ ಇದೆ ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದರಿಂದ ನೀವು ಕೂಡ ಒಂದು ಐವತ್ತೊಂಬತ್ತು ರೂಪಾಯಿಗೆ ಜಾಯ್ನ್ ಆಗಿ ನೀವು ಕೂಡ ಕೋಟಿಗಟ್ಟಲೆ ಗೆಲ್ಬೋದಾ ಅಥವಾ ಇಲ್ಲ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಎಲ್ಲರೂ ಕೂಡ ಟೋಟಲಾಗಿ ಒಂದೂವರೆ ಕೋಟಿ ಜನ ಅದಕ್ಕೆ ಜಾಯ್ನ್ ಆಗ್ತಾರೆ. ಮೇನ್ ಕಂಟೆಸ್ಟ್ ಅಂದರೆ ಟಾಪಲ್ಲಿ ಇರುವಂಥ ಕಂಟೆಂಟ್ಗೆ ಜನ ಐವತ್ತೊಂಬತ್ತು ರೂಪಾಯಿ ಕಟ್ಟಿ ಅದಕ್ಕೆ ಚ ಟೀಮ್ ಕ್ರಿಯೇಟ್ ಮಾಡಿ ಟೀಮ್ನ ಐವತ್ತೊಂಬತ್ತು ರೂಪಾಯಿಗೆ ಜಾಯ್ನ್ ಆಗ್ತಾರೆ. ಜಾಯ್ನ್ ಆದಾಗ ಅದರಲ್ಲಿ ಒಂದೂವರೆ ಕೋಟಿ ಜನದಲ್ಲಿ ಒಬ್ಬರು ಗೆಲ್ತಾರೆ ಫ್ರೆಂಡ್, ಒಬ್ಬರು ಗೆಲ್ತಾರೆ. ಒಂದೂವರೆ ಕೋಟಿ ಜನದಲ್ಲಿ ಒಬ್ಬರು ಗೆಲ್ತಾರೆ. ಆದರೆ ಗೆಲ್ಲೋ ಆಸೆ ಇರೋದು ಎಲ್ಲರಿಗೂ ಆಸೆ ಇರುತ್ತೆ, ಗೆಲ್ಲೋರು ಒಬ್ಬರೇ. ಅಥವಾ ಹತ್ತನೇ ರ್ಯಾಂಕ್ನಲ್ಲಿ ಟಾಪ್ನಲ್ಲಿ ಹತ್ತು ಜನ ಅಷ್ಟೇ ಬರ್ತಾರೆ. ಒಂದೂವರೆ ಕೋಟಿ ಜನದಲ್ಲಿ ಹತ್ತು ಜನ ಅಷ್ಟೇ ಬರ್ತಾರೆ. ಪ್ರತಿಯೊಂದು ಮ್ಯಾಚಿಗೂ ಕೂಡ ಆ ಒಂದು ಕೋಟಿ ಪ್ರತಿಯೊಬ್ಬರು ಕೂಡ ವಿನ್ ಆಗ್ತಾ ಇರ್ತಾರೆ. ಪ್ರತಿಯೊಬ್ಬರು ಕೂಡ ವಿನ್ ಆಗ್ತಾ ಇರ್ತಾರೆ. ಅದರಲ್ಲಿ ನಿಮಗೆ ಗೊತ್ತಾಗಲ್ಲ ಯಾರು ವಿನ್ ಆಗ್ತಾರೆ ಅನ್ನೋದು. ಆದರೆ ಜನಗಳನ್ನೇ ವಿನ್ ಆಗ್ತಾರೆ. ಈ ರೀತಿ ಫೇಕ್ ಸುದ್ದಿ ಬರೋದು ಈಗ ಆ್ಯಡ್ಸ್ನಲ್ಲಿ ನೋಡ್ಬೋದು, ಭಾಳ ಆ್ಯಡ್ಸ್ನಲ್ಲಿ ನೋಡ್ಬೋದು. ರೋಹಿತ್ ಶರ್ಮಾ ಆಗಲಿ, ಆಮೇಲೆ ಇತರೆ ಪ್ಲೇಯರ್ಸ್ಗಳು ಎಲ್ಲ ಒಂದು ಆ್ಯಡ್ಸ್ನಲ್ಲಿ ಡ್ರೀಮ್ನಲ್ಲಿ ಇವರು ಗೆದ್ದಿದ್ದಾರೆ ಅಂದರೆ ಪಕ್ಕಕ್ಕೆ ಕೂತ್ಕೊಂಡು ಜನಕ್ಕೆ ಪರ್ಚೇಸ್ ಮಾಡ್ತಾರೆ. ಯಾಕೆಂದರೆ ಇದು ಫೇಕ್ ಸುದ್ದಿ ಅನ್ನೋ ಉದ್ದೇಶಕ್ಕೆ, ಜನ ತಿಳ್ಕೊಂಡಿರೋ ಒಂದು ಉದ್ದೇಶಕ್ಕೆ ಆ ಒಂದು ಯಾರು ವಿನ್ ಆಗ್ತಾರೆ ಅವ್ರನ್ನ ಕರ್ಕೊಂಡು ಅವ್ರ ಜೊತೆಗೆ ಜನಕ್ಕೆ ಮಾತಾಡಿಸ್ತಾರೆ ಆ್ಯಡ್ಸ್ನಲ್ಲಿ, ಅಡ್ವರ್ಟೈಸ್ಮೆಂಟಲ್ಲಿ ಫ್ರೆಂಡ್. ಹಾಗಾಗಿ ನಾನು ಹೇಳ್ತೀನಿ, ಪ್ರತಿಯೊಬ್ಬರು ಕೂಡ ಗೆಲ್ಬೋದು, ಆದರೆ ಹಣೆ ಬರ ಇರಬೇಕು. ಇದಕ್ಕೆ ಗೆಲ್ಲೋಕ್ಕೆ ಹಣೆ ಬರ ಇರಬೇಕು. ನೀವು ಚೆನ್ನಾಗಿರುವಂಥ ಟೀಮ್ ಕ್ರಿಯೇಟ್ ಮಾಡಿದರೂ ಕೂಡ ನಿಮ್ಮ ಒಂದು ಪ್ಲೇಯರ್ಸ್ ಎಲ್ಲರೂ ಕೂಡ ಚೆನ್ನಾಗಿ ಆಡಬೇಕು. ಅದರಲ್ಲಿ ಮೇನ್ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಕೂಡ ಚೆನ್ನಾಗಿ ಆಡಿರಬೇಕು ಫ್ರೆಂಡ್. ಅಂದರೆ ಸಾಧ್ಯ ನೀವು ಕೋಟಿ ಮಾಡೋಕ್ಕೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ವಿಡಿಯೋಸ್ ಟೇಕ್ ಬಾಯ್.